ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ. ಇವತ್ತಿನ ವಿಡಿಯೋ ಬ್ರಹ್ಮಕಮಲ
ಬಸವಣ್ಣನವರ ವಚನದಿಂದ ಸ್ಟಾರ್ಟ್ ಮಾಡ್ತೀನಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು.
ಬಸವಣ್ಣನವರ ಎಲ್ಲ ವಚನದಲ್ಲಿನೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ, ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಒಳ್ಳೆಯ ಉತ್ತಮವಾದ ವಿಷಯವನ್ನು ವಚನದಲ್ಲಿ ಅಳವಡಿಸಿದ್ದಾರೆ. ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಬ್ರಹ್ಮಕಮಲ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಒಂದು ಪುರಾಣಗಳ ಪ್ರಕಾರ ಬ್ರಹ್ಮಕಮಲವು ಒಂದು ವರ್ಷದಲ್ಲಿ ಒಂದು ರಾತ್ರಿ ಮಾತ್ರ ಅರಳುವ ಆಕಾಶದ ಹೂ. ಹಿಂದೂ ಧಾರ್ಮಿಕ ಪುಸ್ತಕಗಳ ಪ್ರಕಾರ ಬ್ರಹ್ಮನು ವಿಷ್ಣುವಿನ ಒಕ್ಕಳಿನಿಂದ ಹೊರಹೊಮ್ಮುವ ಕಮಲದಿಂದ ಜನಿಸಿದನು. ಆದ್ದರಿಂದ ಈ ಕಮಲಕ್ಕೆ ಬ್ರಹ್ಮಕಮಲ ಎಂದು ಕರೆಯಲಾಯಿತು. ಬ್ರಹ್ಮಾಂಡದ ಸೃಷ್ಟಿಕರ್ತ ಎಂದು ಪರಿಗಣಿಸಲ್ಪಟ್ಟ ಬ್ರಹ್ಮರಿಗೆ ಈ ಹೂವು ಗೌರವ ಸಲ್ಲಿಸುತ್ತದೆ.
ಬ್ರಹ್ಮ ಕಮಲದ ಹಿನ್ನೆಲೆ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೇನೆ. ಮತ್ತು ನಾನು ನೋಡಿ, ಇದು ಚಿಕ್ಕ ಪಾಟು, 10 ಇಂಚ್ ಪಾಟ್ ಬರುತ್ತಲ್ಲ, ಅದನ್ನು ಅದರಲ್ಲಿ ಹಾಕಿದ್ದೀನಿ ನಾನು. ಈ ಒಂದು ರೆಂಬೆಗಳೆಲ್ಲ ನೋಡಿ ಕಟ್ ಮಾಡಿದ್ದೀನಿ. ಅವೆಲ್ಲ ಸ್ವಲ್ಪ ಹಣ್ಣು ಥರ ಆಗಿತ್ತು, ಅದಕ್ಕೆ ಕಟ್ ಮಾಡಿ ಬಿಸಾಕಿದ್ದೀನಿ. ಅದು ತುಂಬ ದಿನ ಆಯಿತು ಬಿಡಿ ಕಟ್ ಮಾಡಿಬಿಟ್ಟು. ಮತ್ತು ಇದು ಹೊಸದಾಗಿ ಚಿಗುರು ಹಾಕ್ಕೊಂಡು ಬಂದು ಇದು ಮೂರನೇ ಸರ್ತಿ ಹೂವು ಬಿಟ್ಟಿರೋದು.
ಒಂದೇ ರೆಂಬೆಯಲ್ಲಿ ಕೆಳಗಡೆ ಒಂದು ಎಲೆ ಇದೆ, ಆ ಎಲೆದಲ್ಲಿ ಒಂದು, ಮೇಲ್ಗಡೆ ಒಂದು ಮೂರು ಎಲೆ ಇದೆ, ಅದರಲ್ಲಿ ಎರಡು ಇದೆ. ಮೇಲ್ಗಡೆ ಭಾಗದಲ್ಲಿ ನೋಡಿ ಹೂವನ್ನು
ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕೆ ಚೆನ್ನಾಗಿರುತ್ತೆ, ತುಂಬ ಸುವಾಸನೆ ಇರುತ್ತೆ. ಈ ಒಂದು ಜಾಗದಲ್ಲಿ 6 ಹೂವು ಬಿಟ್ಟಿತ್ತು, ಇಷ್ಟೇ ಎಲೆ ಇದ್ದಿದ್ದು ಆಗ್ಲೂ. ಈಗ 2 ಬಿಟ್ಟಿದೆ, ಹಿಂದೆ 6 ಹೂವು ಬಿಟ್ಟಿತ್ತು.
ರಾತ್ರಿ ಎಲ್ಲ 10 ಗಂಟೆ ಮೇಲೆ ಅರಳೋದು ಇದು ಹೂವು. ಅರಳಿದ ನಂತರ ರಾತ್ರಿ ಎಲ್ಲ ಅರಳ್ಕೊಂಡೇ ಇರುತ್ತೆ. ಬೆಳಗ್ಗೆ ಆಗ್ತಾ ಆಗ್ತಾ ಹಾಗೆ ಮುದುರ್ಕೊಂಡು ಹೋಗ್ಬಿಡುತ್ತೆ ನೋಡಿ, ಈ ಥರ ಬೇರೆ ಹೂವುಗಳಾಗಲ್ಲ, ಒಂದು ದಿವಸ ಎಲ್ಲ ಹಾಗೆ ಇರುತ್ತೆ.
ಕೊಳ್ಳುತ್ತೆ.
ಈ ಹೂವು ಮಾತ್ರ ಡಿಫ್ರೆಂಟ್ ನೋಡಿ.
ನೀವು ಸಹ ಟೆರೆಸ್ ಗಾರ್ಡನಲ್ಲಿ ಈ ಥರ ಬೆಳೆಸಿ ಗಿಡಗಳನ್ನ, ತುಂಬ ಖುಷಿಯಾಗತ್ತೆ ಹೂಗಳನ್ನೆಲ್ಲ ನೋಡಿದ್ರೆ. ತರಕಾರಿ ಗಿಡ ಅವೆಲ್ಲನೂ ಬೆಳೆಸ್ಬೋದು ನೋಡಿ.
ಹೂವಿನ ರೇಖೆಗಳು, ದಳಗಳು ನೋಡಿ ಎಷ್ಟು ಚೆನ್ನಾಗಿ ಅದು ಕಡ್ಡಿಯಾಗಿ ಬಂದ್ಬಿಟ್ಟು ಎಷ್ಟು ಚೆನ್ನಾಗಿದೆ ಇದೆ. ಆ ಹೂವಿನ ಮಧ್ಯಭಾಗದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೌಲು ಕಲ್ಲು ಹೊಡೆದಿರೋ ಥರ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಮನೆಯಲ್ಲಿ ಚಿಕ್ಕ ಪಾಟಲ್ಲಿ ಇದ್ರೂ ಮಣ್ಣು ಹಾಕ್ಬಿಟ್ಟು ಇದಕ್ಕೇನು ಜಾಸ್ತಿ ನೀರು ಅವಶ್ಯಕತೆ ಇರೋದಿಲ್ಲ, ಹಾಕ್ಬಿಟ್ಟು ಬೆಳೆದ್ರೆ ತುಂಬ ಚೆನ್ನಾಗಿರುತ್ತೆ.
ನೋಡಿ, ನೀವು
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.